Assalamu Alaikum ವರಹಮತುಲ್ಲಾಹಿ ವಬರಕಾತುಹು. ಹಜರತ್ ಹಸನ್ ಬಸ್ರಿ ರಲಿಯಲ್ಲಾಹು ಅನ್ಹುರವರು ಜಗತ್ತು ಕಂಡ ಬಹಳ ದೊಡ್ಡ ವಿದ್ವಾಂಸರಾಗಿದ್ದರು. ಒಮ್ಮೆ ಒಬ್ಬ ಶ್ರೀಮಂತ ಬಂದು ಹಜರತ್ ಹಸನ್ ಬಸ್ರಿ ರಲಿಯಲ್ಲಾಹು ಅನ್ಹುರವರಿಗೆ ಉಡುಗೊರೆ ಕೊಡಲು ಇಚ್ಛಿಸಿದನು. ಆಗ ಹಜರತ್ ಹಸನ್ ಬಸ್ರಿ ರಲಿಯಲ್ಲಾಹು ಅನ್ಹುರವರು ಅವನೊಂದಿಗೆ ಹೇಳಿದರು, ನಾನು ಶ್ರೀಮಂತರೊಂದಿಗೆ ಮಾತ್ರ ಉಡುಗೊರೆಯನ್ನು ಸ್ವೀಕರಿಸುತ್ತೇನೆ. ಆತ ಹೇಳಿದ, ನಾನು ಶ್ರೀಮಂತನಾಗಿದ್ದೇನೆ. ಆಗ ಹಸನ್ ಬಸ್ರಿ ರಲಿಯಲ್ಲಾಹು ಅನ್ಹುರವರು ಕೇಳಿದರು, ನಿನ್ನ ಹತ್ತಿರ ಎಷ್ಟು ಸಂಪತ್ತಿದೆ? ಆಗ ಆತ ಉತ್ತರಿಸಿದ, 8,000 ದಿನಾರ್ ಎಂದು ಹೇಳಿದರು. ಆಗ ಹಸನ್ ಬಸ್ರಿ ರಲಿಯಲ್ಲಾಹು ಅನ್ಹುರವರು ಕೇಳಿದರು, ನೀನು ಅದನ್ನು 16,000 ಮಾಡಲು ಇಷ್ಟಪಡುವೆಯಾ? ಆಗ ಆತ ಹೇಳಿದ, ಖಂಡಿತವಾಗಿಯೂ. ಆಗ ಹಸನ್ ಬಸ್ರಿ ರಲಿಯಲ್ಲಾಹು ಅನ್ಹುರವರು ಹೇಳಿದರು, ಹಾಗಾದರೆ ನೀನೊಬ್ಬ ಫಕೀರ್ ಆಗಿದ್ದೀಯಾ ಅಥವಾ ಬಡವ ಆಗಿದ್ದೀಯಾ? ಏಕೆಂದರೆ ಶ್ರೀಮಂತ ಎಂಬುದರ ಅರ್ಥ ಆತನಿಗೆ ಇನ್ನೂ ಏನು ಬೇಕಾಗಿಲ್ಲ ಎಂದು ಅರ್ಥ. ಫಕೀರ್ ಎಂದರೆ ಯಾವಾಗಲೂ ಏನಾದರೂ ಬೇಕಾಗಿರುವವನು. ನಿನಗೆ ಇನ್ನೂ ಹಣ ಬೇಕೆಂಬುದರ ಅರ್ಥ ನೀನಿನ್ನೂ ಬಡವನಾಗಿದ್ದೀಯಾ ಎಂದು ಅರ್ಥ. ಕೇವಲ ಅಲ್ಲಾಹನು ಮಾತ್ರ ಶ್ರೀಮಂತನು, ಯಾಕೆಂದರೆ ಆತನಿಗೆ ಏನೂ ಬೇಕಾಗಿಲ್ಲ. ಈ ಲೋಕದಲ್ಲಿ ಜೀವಿಸುವ ಅದೆಷ್ಟೋ ದೊಡ್ಡ ಶ್ರೀಮಂತನಿರಲಿ, ಆತನು ತನಗೆ ಇನ್ನೂ ಸಾಕು ಎಂದು ಯಾವಾಗಲೂ ಹೇಳುವುದಿಲ್ಲ. ಬದಲಾಗಿ ಪ್ರತಿದಿನ ಆತ ತನ್ನ ಸಂಪತ್ತನ್ನು ಇನ್ನೂ ಹೇಗೆ ಹೆಚ್ಚಿಸಲಿ ಎಂಬ ಚಿಂತೆಯಲ್ಲಿರುತ್ತಾನೆ. ಹಾಗೆಯೇ ಪ್ರತಿಯೊಬ್ಬರೂ ಈ ಲೋಕದಲ್ಲಿ ಒಂದಲ್ಲ ಒಂದು ರೂಪದಲ್ಲಿ ಇತರರ ಅವಲಂಬಿತರಾಗುತ್ತಾರೆ. ಕೇವಲ ಅಲ್ಲಾಹನು ಮಾತ್ರ ಯಾರ ಅವಲಂಬಿತನೂ ಅಲ್ಲ. ಆತನ ಖಜಾನೆಯಿಂದ ಈ ಲೋಕದ ಎಲ್ಲರಿಗೂ ಎಲ್ಲವನ್ನೂ ಕೊಟ್ಟರೆ ಆ ಖಜಾನೆಯಲ್ಲಿ ಸ್ವಲ್ಪವೂ ಕಡಿಮೆಯಾಗದು. ಹಾಗಾಗಿ ನಮ್ಮ ಎಲ್ಲ ನಿರೀಕ್ಷೆಯು ಕೇವಲ ಆ ಮಹಾಮಹಿಮನಾದ ಅಲ್ಲಾಹನೊಂದಿಗೆ ಮಾತ್ರ ಇರಬೇಕು. ನೀವು ನಿಮ್ಮ ಚಪ್ಪಲಿಯ ಭಾರ ತುಂಡಾದರೂ ಅಲ್ಲಾಹನೊಂದಿಗೆ ಕೇಳಿರಿ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಹೇಳಿದ್ದಾರೆ. ನಮ್ಮ ಎಲ್ಲ ಅಗತ್ಯಗಳನ್ನು ಕೇವಲ ಅಲ್ಲಾಹನೊಂದಿಗೆ ಕೇಳಿ. ಆತನೊಂದಿಗೆ ಮಾತ್ರ ನಿರೀಕ್ಷೆ ಇಟ್ಟಾಗ ಆತ ಖಂಡಿತವಾಗಿಯೂ ತನ್ನ ದಾಸನನ್ನು ನಿರಾಸೆಗೊಳಿಸುವುದಿಲ್ಲ. ಅದರ ಬದಲಾಗಿ ಈ ಲೋಕದವರೊಂದಿಗೆ ನಿರೀಕ್ಷೆಗಳನ್ನಿಟ್ಟಾಗ ಅವರೆಲ್ಲರೂ ನಿಜವಾಗಿ ಫಕೀರರು ಎಂಬುದನ್ನು ಮರೆಯಬಾರದು. ಕುರ್ಆನಿನಲ್ಲಿ ಅಲ್ಲಾಹನು ಹೇಳುತ್ತಾನೆ, ಜನರೇ, ನೀವೆಲ್ಲರೂ ಅಲ್ಲಾಹನ ಅವಲಂಬಿತರಾಗಿದ್ದೀರಿ ಮತ್ತು ಅಲ್ಲಾಹ್ ನಿರಪೇಕ್ಷಕನು ಸ್ವಯಂ ಸ್ತುತ್ಯನೂ ಆಗಿರುತ್ತಾನೆ ಎಂದು ಸೂರ ಫಾತಿರ್ನಲ್ಲಿ ತಿಳಿಸಿದ್ದಾನೆ.